ಗುರು, ಅವಾಗಿಂದ ಬಂದು ನಿಂತಿದ್ದೀವಿ. ಇವ್ರು ಮಾಡ್ತಿರೋ ಅಡುಗೆಗೆ ಸ್ಮೆಲ್ಗೆ ಘಮ ಘಮ ಅನ್ನೋ ಒಂದು ಒಂದು mutton ಚಿಕನು ಬೋಟಿ ಸ್ಮೆಲ್ಗೆ ಹೊಟ್ಟೆನೇ ತುಂಬಾಗ್ತಿದೆ. ಎಷ್ಟೊತ್ತಿಗೆ ಹೋಗಿ ಊಟ ಮಾಡೋಣ ಅನಿಸ್ತಿದೆ. ಸೊ ನಾವು ಇವತ್ತು ಬಂದಿರೋಂಥದ್ದು ಸಂಪಂಗಿ ರಾಮನಗರ meghana mess ಅಂದ್ಬಿಟ್ಟು. ಸೊ ಎಲ್ಲ ಸುತ್ತಮುತ್ತ ಫೇಮಸ್ ಏನಂದರೆ Aunty Mane Oota ಅಂತಲೇ ಹೇಳೋಂಥ ಒಂದು ಹೋಟ್ಲು. ಹೋಟ್ಲಲ್ಲ ಇದು, ಮನೆ ಫುಲ್ಲು ಏನಿದೆಯಲ್ಲ ಇದೆಲ್ಲ ಮನೆ. ಮನೆಯಲ್ಲೇನೇ ಹೋಟ್ಲು ಥರ ಸೆಟಪ್ ಮಾಡಿಕೊಂಡು ಜನಕ್ಕೆ ಊಟ ಕೊಡ್ತಿರೋಂಥದ್ದು. ಒಂದು ಮೂವತ್ತೈದು ಮೂವತ್ತಾರು ವರ್ಷದಿಂದ ಸಕ್ಸಸ್ಫುಲ್ ಆಗಿ ಇದೇ ಜಾಗದಲ್ಲಿ ನಡ್ಸ್ಕೊಂಡು ಹೋಗ್ತಿರೋಂಥದ್ದು. ಇದು ಸಂಪಂಗಿ ರಾಮನಗರ ಅಲ್ವಾ, ಸ್ವಲ್ಪ ಗಲ್ಲಿ ಗಲ್ಲಿ ಥರ ಆದರೂ ಕೂಡ ಜನ ಸಿಕ್ಕಾಪಟ್ಟೆ ಫೇಮಸ್ ಅಂತೆ. ಹುಡ್ಕೊಂಡು ಹುಡ್ಕೊಂಡು ಬರ್ತಾರೆ. ಒಂದು ಗಂಟೆ ಇಂದ ಎರಡು ಎರಡೂವರೆ ಒಳಗಡೆ ನೀವು ಬಂದರೆ ಇಲ್ಲಿರೋ ಎಲ್ಲ ಐಟಮು ಸಿಗುತ್ತೆ. ಇಲ್ಲ ಅಂದರೆ ನಿಮಗೆ ಬರೀ ಮುದ್ದೆ ರೈಸು ಇಂಥ ಸಣ್ಣ ಪುಟ್ಟ ಐಟಮ್ ಮಾತ್ರ ಸಿಗುತ್ತೆ. ಪ್ರತಿದಿನ ಒಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ಸೊ ಬಂದಿದ್ದೀವಿ, ಹೋಗ್ಬಿಟ್ಟು ಒಳ್ಳೆ mutton ಊಟ ಚಿಕನ್ ಊಟ ತಿನ್ಕೊಂಡು ಸಕ್ಕತ್ತಾಗಿರುತ್ತಂತೆ, ಬಾರಿಸ್ಕೊಂಡು ಬರೋಣ. ಒಳ್ಳೆ ಬಾಡೂಟ ಇವತ್ತು. ಬನ್ನಿ, ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲಾಂದರೆ meghana mess ಅಂತ ಹೊಡೆದ್ರೆ, Aunty Mane Oota ಅಂತ ಹೊಡೆದ್ರೆ ಗೂಗಲಲ್ಲಿ ಸಿಗುತ್ತೆ. ನೋಡ್ಕೊಂಡಾರು ಬರ್ಬೋದು, ಇಲ್ಲಾಂದರೆ ಕೇಳ್ಕೊಂಡಾರು ಬರ್ಬೋದು. ಸೊ ಬನ್ನಿ. ಇಷ್ಟೊಂದು ಪ್ರಶಾಂತವಾಗಿರೋ ಈ ಜಾಗ ಇನ್ನು ಅರ್ಧ ಗಂಟೆ ಅಷ್ಟೇ ತುಂಬೋಗ್ಬಿಡುತ್ತೆ. ಅಪ್ಪ ಇಲ್ಲಿ ಬಂದು ನಿಂತ್ಕೊಂಡ್ರೆ ಸಾಕು, ಅಪ್ಪ ಘಮ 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 ಅಂತಿದೆ. ಕುಕ್ಕರಲ್ಲಿ ವಿಸಿಲ್ ಹೋಗ್ತಿದ್ರೆ ಬೋಟಿ ಸ್ಮೆಲ್ಲು, mutton ಚಿಕನು ಘಮ್ ಕೊಡ್ತಿದೆ ಕಿಚನಲ್ಲಿ. ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ಮಾದೇವಮ್ಮ ಅಂತ.
ಮಾದೇವಮ್ಮ.
ಮಾದೇವಮ್ಮ ಅಂತ.
ಇದು meghana mess ಅಥವಾ Aunty Mane Ootaನಾ?
meghana mess ಎಲ್ಲರೂ ಕರೆಯೋದು Aunty Mane Oota ಅಂತ.
ಓಕೆ, ಎಷ್ಟು ದಿನ ಸ್ಟಾರ್ಟ್ ಆಗಿದ್ದು?
ಮೂವತ್ತೈದು ವರ್ಷದಿಂದ ಮೂವತ್ತಾರು ವರ್ಷ ಸರ್.
ಮೂವತ್ತೈದು ಮೂವತ್ತಾರು ವರ್ಷ. ಇದೇ ಸ್ಪಾಟಲ್ಲಿ ಇದೆಯಾ?
ಇದೇ ಸ್ಪಾಟಲ್ಲಿ, ಇದೇ ಸರ್ವಂಡಿಂಗಲ್ಲೇ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಆ ಥರ ಸಣ್ಣ ಸಣ್ಣ ಮನೆ ಚೇಂಜ್ ಮಾಡಿಕೊಂಡು ಇಲ್ಲೇನೆ, ಬೇರೆ ಎಲ್ಲೂ ಇಲ್ಲ ಸರ್.
ಓಕೆ, ಹಾಂ, ಎಲ್ಲ ಫ್ಯಾಮಿಲಿ ನಡೆಸ್ತಿರೋದು.
ಎಲ್ಲ ಫ್ಯಾಮ್ಲಿನೇ ಸರ್.
ಏನೇನು ಸಿಗುತ್ತೆ ಮೇಡಮ್ ಇಲ್ಲಿ?
ಇಲ್ಲ ವೆಜ್ಜಲ್ಲ ನಾನ್ ವೆಜ್ಜಲ್ಲ ಸರ್?
ವೆಜ್ಜು ಸಿಗುತ್ತಾ?
ಹಾಂ, ವೆಜ್ಜು ಸಿಗುತ್ತೆ ಸರ್, ವೆಜ್ಜು ಸಿಗುತ್ತೆ.
ಓಕೆ, ವೆಜ್ಜಲ್ಲಿ ಏನೇನು ಸಿಗುತ್ತೆ?
ವೆಜ್ಜಲ್ಲಿ ಮುದ್ದೆ, ರೈಸು, ಚಪಾತಿ, ಮತ್ತು ಅದಕ್ಕೊಂದು ಮೂರು ಥರ ಪಲ್ಯ, ರಸಮ್ಮು, ಸಾಂಬಾರು, ಡೈಲಿ ಒಂದೊಂದು ಸಾಂಬಾರು ಇರುತ್ತೆ, ಅಷ್ಟು ಸಿಗುತ್ತೆ ವೆಜ್ಜಲ್ಲಿ.
ಹಾಂ, ಓಕೆ, ಹಾಂ,
ನಾನ್ ವೆಜ್ಜಲ್ಲಿ ಅಂದರೆ mutton chops, mutton fry, mutton kaima, mutton boti, ಮಟನ್ನಲ್ಲಿ ನಾಲ್ಕು ಐಟಮ್.
okay, ಹಾಂ,
ಚಿಕನಲ್ಲಿ fry chicken, gravy chicken, kebab, lollipop, ಚಿಕನಲ್ಲಿ ನಾಲ್ಕು ಥರ ಅಷ್ಟು ಅಷ್ಟು ಸಿಗುತ್ತೆ.
ಓಕೆ. ಸೊ ಮೀಲ್ಸು ಸಿಗುತ್ತೆ ಇಲ್ಲಿ?
ಹಾಂ, ಮಿ ಸಿಗುತ್ತೆ ಸರ್, ಸಿಗುತ್ತೆ.
So chicken meals, mutton meals ಮತ್ತು ವೆಜ್ ಮೀಲ್ಸು ಈ ಥರ.
ಹಾಂ, ಸಿಗುತ್ತೆ ಸಿಗುತ್ತೆ.
ಟೈಮಿಂಗ್ಸ್ ಎಲ್ಲ ಏನಿದು?
ಒಂದರಿಂದ ನಾಲ್ಕು.
ಮುಗಿ ನಾಲ್ಕು ಗಂಟೆ ಹೇಳ್ತೀರಾ ನೀವು, ನಾಲ್ಕು ಗಂಟೆಗೆ ಸಿಗೋದೇ ಇಲ್ಲ. ನಮ್ಮ ಮೊನ್ನೆ
ನಾನ್ ವೆಜ್ಜು ಎರಡೂವರೆ ಒಳಗಡೆ ಖಾಲಿ ಆಗಿಬಿಡುತ್ತೆ. ಇನ್ನು ಉಳಿದಿದ್ದೆಲ್ಲ ಸಿಗುತ್ತೆ ಸರ್.
ನಮ್ಮ ಮೊನ್ನೆ ಎರಡೂವರೆಗೆ ಬಂದರೆ ಏನೂ ಇರಲಿಲ್ಲ.
ಅದೇ ಒಂದೊಂದು ದಿವಸ ಹಂಗೆ ಯಾರಾದರೂ ಪಾರ್ಸಲ್ ಜಾಸ್ತಿ ತೊಗೊಂಡೋಗ್ಬಿಟ್ರೆ ಸಿಗಲ್ಲ, ಇಲ್ಲ ಅಂದರೆ
ಹಾಂ, ಸೊ ಎಲ್ಲ ಐಟಮು ಸಿಗ್ಬೇಕಂದ್ರೆ ಎರಡೂವರೆ ಒಳಗಡೆ,
ಒಳಗಡೆ ಬಂದರೆ ಸಿಗುತ್ತೆ ಸರ್. ಎಲ್ಲ ಹಾಂ, ಸಿಗ್ ಸಿಕ್ಕ ಸಿಗುತ್ತೆ ಸರ್.
ಬಟ್ ನಾಲ್ಕು ಗಂಟೆವರೆಗೂ ಅದು ಸಣ್ಣ ಪುಟ್ಟ ಸಿಗ್ತಿರುತ್ತೆ. ಅಡುಗೆ ಎಲ್ಲ ಯಾರು ಮಾಡೋದು? ಎಲ್ಲ ಎಲ್ಲ ಶೇರ್ ಮಾಡೋದಾ?
ಎಲ್ಲ ಫ್ಯಾಮ್ಲಿ ಎಲ್ಲರೂ ಸೇರಿ ಮಾಡ್ತೀವಿ.
ಅದು ಪರ್ಟಿಕ್ಯುಲರ್ ಒಬ್ಬರೇ ಅಂತ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಮಕ್ಕಳು, ಸೊಸೆದೀರು, ತಮ್ಮನೆಂಡ್ತಿ ಎಲ್ಲರೂ.
ಹಾಂ ಹಾಂ ಓಕೆ. ಕೈಮಾ ಉಂಡೆ ರೆಡಿ ಆಗ್ತಿದೆ.
ಹಾಂ ಸರ್, ರೆಡಿ ಆಗ್ತಾಯಿದೆ.
ಸೆಟಪ್ ಹೊರಗಡೆನೂ ಸೆಟಪ್ಪು. ಅದು ಬಿಟ್ಟರೆ ಇದು ಒಳಗಡೆ ಇದೆ ಜಾಗ, ಅಲ್ಲಿ ಇದೆಯಲ್ಲ, ಅಲ್ಲಿ ಬಾಗಿಲು, ಅಲ್ಲೇ ಅಲ್ಲೇ ಜಾಗ ಇರೋದು. ಇವೆಲ್ಲ ಕಿಚನ್ನು. ಇದು ಇದು ಕಿಚನು, ಇದು ಕಿಚನು, ಇದು ಕಿಚನು. ಇದು ಮುದ್ದೆ, ಬಿರಿಯಾನಿ, ಕೈಮಾ ಸಣ್ಣ ಪುಟ್ಟದು. ಆ್ಯಕ್ಚುಲಿ ಬೋಲ್ಡ್ ಪಕ್ಕ ಇದೆಯಲ್ಲ, ಅಲ್ಲಿ ಅಲ್ಲಿ ನಿಮಗೆ ಜಾಸ್ತಿ ಪ್ರಿಪ್ರೇಷನ್ ಆಗೋದು.
ಸಾರ್, ನಾವು ಚಿಕ್ಕ ವಯಸ್ಸಿಂದಲೂ ಇಲ್ಲೇ ಇದ್ದೀವಿ. ಮತ್ತು ಊಟ ಅವರು ಆವಾಗಿಂದನೂ ಮಾಡ್ತಾಯಿದ್ದಾರೆ. ಬಟ್ ಚೆನ್ನಾಗಿದೆ. ನಾವು ಮನೆ ಊಟ ಹೆಂಗಿದೆಯೋ, ನಾವು ಮನೆಗೆ ಹೆಂಗೆ ಮಾಡ್ತೀವೋ ಆ ಥರ ಮಾಡ್ತಾರೆ. ನೀಟಾಗಿ ಇರ್ತೈತೆ ಊಟ. ಅದೇ ತುಂಬ ಚೆನ್ನಾಗಿದೆ. ತುಂಬ ಜನನೂ ಬರ್ತಾರೆ. ಬರೋರೆಲ್ಲನೂ ಹೇಳ್ತಾ ಇದ್ದಾರೆ, Aunty Mane Oota ತುಂಬ ಚೆನ್ನಾಗಿದೆ. ಮತ್ತು ಎಲ್ಲ ಥರನೂ ಮುದ್ದೆ ಆಗಲಿ, ಚಪಾತಿ ಆಗಲಿ, ಮತ್ತು mutton, ಚಿಕನ್ನು, ಏನು ಕಬಾಬ್, ಯಾವುದೇ ಒಂದು ಐಟಮ್ಮು ಬೋಟಿಯಿಂದ ಹಿಡ್ದು ಎಲ್ಲ ನೀಟಾಗಿ ಮನೆ ಊಟ ಹೆಂಗೆ ಮಾಡ್ತೀವೋ ಆ ಥರ ಕ್ಲೀನ್ ಮಾಡಿ ಕ್ಲೀನಾಗಿ ಇರ್ತೈತೆ.
ಹ್ಞೂ,
ಒಟ್ಟು ಚೆನ್ನಾಗೈತೆ ಊಟ.
ಯಾರು ಗುರು ಎಲ್ಲ ಬಂದು ಕುತ್ಕೊಬಿಟ್ಟಿದ್ರೆ ಆಲ್ರೆಡಿ. ಕರೆಕ್ಟಾಗಿ ಕೈಮಾ ರೆಡಿ ಆಗ್ತಾ ಇದೆ.
ಸರ್, ನಾವು ಮೈಸೂರಿಂದ.
ಮೈಸೂರಿಂದ.
ಹೌದು ಹೌದೌದು, ಇಲ್ಲಿ ಹೋಟೆಲಲ್ಲಿ ಅಂದ್ರೆ ಆಂಟಿ ಹೋಟೆಲ್ ಅಂತ ಹೇಳಿದ್ರು, ಫೇಮಸ್ ಇದೆ ಅಂತ, ಆ, meghana mess ಅಂತ ನಮ್ಮ ಮಂಜು ಅವ್ರು ಹೇಳಿದ್ರು.
ಏನಕ್ಕೆ ಬಂದಿರೋದು ಇಲ್ಲಿ ತಿನ್ನಕ್ಕೆ ಅಂತನಾ? ಹಾಂ, ಇವ್ರು ಕರ್ಕೊಂಬಂದಿರೋದಾ?
ಹಾ, ಹೌದೌದು, ಅವ್ರು ಕರ್ಕೊಂಬಂದ್ರು.
ಆ, ನಾವು ರೆಗ್ಯುಲರ್ ಬರ್ತಾ ಇರ್ತೀರಿ, ನಾವು ಬೆಂಗಳೂರಿಯನ್ಸೇ.
ಓಕೆ,
ನಾವು ರೆಗ್ಯುಲರ್ ಬರ್ತಾ ಇರ್ತೀರಿ. ಅವ್ರಿಗೆ ಹೇಳಿದ್ರು, ಅವ್ರಿಗೆ ಗೂಗಲ್ ಸರ್ಚ್ ಮಾಡಿ ಆಮೇಲೆ ನಮ್ಮ ಆಫೀಸ್ ಹತ್ರ ಬಂದು ಕರ್ಕೊಂಡ್ ಬಂದಿದ್ದು.
ನೀವು ರೆಗ್ಯುಲರು.
ಆ, ನಾವು ರೆಗ್ಯುಲರ್.
ಏನು ಇಷ್ಟ ನಿಮಗಿಲ್ಲಿ?
ನಮ್ಗೆಲ್ಲ ಇಷ್ಟ ಇದೆ, ಯಾವ್ದಿಲ್ಲ.
ನಾವು ಯೂಶಲಿ ಫುಡ್ಡಿ ನಾವು.
ಓಕೆ,
ಆ, ವಾರದಲ್ಲಿ ಒಂದಿನ ಯಾವ್ದಾರ ಊರಿಗೆ ಹೋಗ್ತಾ ಇರ್ತೀವಿ. ಹಿಂಗೆ ಎಲ್ಲಿ ಫೇಮಸ್ ಇರುತ್ತೆ ಅಲ್ಲಿ ಹೋಗ್ತಿರ್ತೀವಿ. ಸೊ ಇವ್ರು ಫೋನ್ ಮಾಡಿದ್ರು, ಈ ತರ ಬನ್ನಿ ಹಿಂಗಿದೆ ಅಂತ. ಫ್ರೈಡೆ ಅಲ್ಲ, ವೀಕೆಂಡು, ಸೊ ಒಂದು ವಿಸಿಟ್ ಮಾಡಿದ್ವಿ. ಹಾಗೆ ಚೆನ್ನಾಗಿದೆ, ಫುಡ್ ಚೆನ್ನಾಗಿದೆ.
thank you. Meghana ಮೆಸ್ಸಲ್ಲಿ ನೀವು ಬಂದು ಊಟ ಮಾಡೋದಕ್ಕೆ ಮಾಡ್ಬೇಕಂದ್ರೆ ಅರ್ಧ ಗಂಟೆ ಮುಂಚೆ ನಿಮ್ಮ ಗಡಿಯನ್ನು ಫಾಸ್ಟ್ ಇಟ್ಕೊಬೇಕು.
ಏನಪ್ಪ ಟೇಸ್ಟ್?
ಯಾಕೆಂದರೆ ಇಲ್ಲಿ ಬಂದು ನಿಂತ್ಕೊಬೇಕಂದ್ರೆ ಕಷ್ಟ, ಜಾಗ ಸಿಗಲ್ಲ. ಪಕ್ಕ ಹೇಳ್ತೀನಿ, ನೀವು ಒಂದು ಗಂಟೆ ಮುಂಚೆ ಬಂದರೆ ನೀವು ಅದೃಷ್ಟವಂತರು, ಜಾಗ ಸಿಗುತ್ತೆ. ಒಂದು ಗಂಟೆ ಮೇಲೆ ಯಾವಾಗ ಬಂದ್ರೂ ಅರ್ಧ ಗಂಟೆ ಅಟ್ಲೀಸ್ಟ್ ಒಂದು ಹದ್ ಹದಿನೈದು ನಿಮಿಷ ವೆಯ್ಟ್ ಮಾಡಬೇಕು.
ನಾವು ಹನ್ನೆರಡು ಗಂಟೆ ಬಂದೇ ಜಾಗ ಸಿಕ್ಕಿಲ್ಲ.
ನಾವು ಎಷ್ಟೊತ್ತು ಬಂದಿದ್ದು, ಒಂದೇ ಒಂದು ಚೂರು ಯಾಮರಿದಕ್ಕೆ ಒಳಗಡೆ ಜಾಗ ಸಿಕ್ಕಿಲ್ಲ, ಹೊರಗಡೆ ಕುತ್ಕೊಂಡು ತಿಂತಿದ್ದೀವಿ.
ಹನ್ನೆರಡು ಗಂಟೆಗೆ.
ಆದ್ರೂ ಚೆನ್ನಾಗಿದೆ, ಒಂಥರ ವಾತಾವರಣ ತಂಪಾಗಿರೋದಕ್ಕೆ ಬೆಸ್ಟು. ಬಿಸಿಲು ಗಿಸ್ಲಾದರೆ ಕಷ್ಟ. ಸೊ ಇಲ್ಲಿ ಮುದ್ದೆ ಮೇನು ಮುದ್ದೆ ಗುರು, ಹೆಂಗಿದೆ ಗೊತ್ತಾ ಗುರು? ನೀನು ಮುದ್ದೆ ತಿನ್ನಲ್ಲ, ನೀನು ದುರದೃಷ್ಟ ಅಂತ.
ತಿಂತೀನಿ ಗುರು.
ಸಕ್ಕತ್ತಾಗಿದೆ. ತುಪ್ಪ ಹಾಕ್ಬಿಟ್ಟು ಆಮೇಲೆ ಚೆನ್ನಾಗಿ ಅಡುಗೆ ಅಂದರೆ ಊರುಗಳ ಕಡೆ ಎಲ್ಲ ಇಟ್ಕೋಲಲ್ಲಿ ರುಬ್ಬಿ ಮಾಡ್ತಾರೆ ಗೊತ್ತಾ, ಅದರಲ್ಲಿ ಚೆನ್ನಾಗಿ ರು ಮೇ ನೇಯ್ದು ಬೆಣ್ಣೆ ಇಲ್ಲ ತುಪ್ಪ ತುಪ್ಪ ಹಾಕಿ ಮಾಡ್ತಾರೆ ಮುದ್ದೆ ಮಾತ್ರ.
ಹೌದು, ಬೆಣ್ಣೆ ಬೇರೆ ಹಾಕಿದ್ರಲ್ಲ, ಬೆಣ್ಣೆ
ನೀವು ನುಂಗೋದೇ ಬೇಕಾಗಿಲ್ಲ, ಸುಮ್ಮನೆ ಗಂಟ್ಲಿಗೆ ಇಟ್ಕೊಳ್ಳಿ, ಹಂಗೆ ಇಳ್ದೋಗ್ಬಿಡ್ತದೆ. ಆಹಾ ಹಾ, ಸಾಫ್ಟೆಸ್ಟು ಮುದ್ದೆ, ಸಕ್ಕತ್ತಾಗಿದೆ. ಆಮೇಲೆ ಇಲ್ಲಿ ಕುಷ್ಕ ಕೊಡ್ತಾರೆ, ಕುಷ್ಕದಲ್ಲಿ ಪೀಸ್ ಸಿಗುತ್ತೆ ಅಲ್ಲ ಗುರು? ಕುಷ್ಕ ಕೊಡ್ತಾರೆ, ಕುಷ್ಕದಲ್ಲಿ ಪೀಸ್ ಸಿಗುತ್ತೆ. ಅಂದರೆ ಸಣ್ಣ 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 ಪೀಸ್ ಇರುತ್ತೆ. ಕುಷ್ಕ ಸ್ವಲ್ಪ ನಾನು ಆವಾಗಲೇ ಟ್ರೈ ಮಾಡಿದೆ, ಒಂದು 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 ತುತ್ತು ಸ್ವಲ್ಪ ಖಾರ ಖಾರ ಸ್ವಲ್ಪ ಖಾರ, ಪೆಪ್ಪರೆಲ್ಲ ಜಾಸ್ತಿ ಯೂಸ್ ಮಾಡಿರ್ತಾರೆ.
ಚೆನ್ನಾಗಿದೆ.
ಮೈಲ್ಡಾಗಿರೋ ಫ್ಲೇವರ್ ಜೊತೆ ಸ್ವಲ್ಪ ಖಾರ ಇರುತ್ತೆ. ಇಲ್ಲಿ ಕೈಮನು ತೊಗೊಂಡಿದ್ದೀವಿ. ಕೈಮಾ ಸಾರು ಮುದ್ದೆಗೆ ಪರ್ಫೆಕ್ಟಾಗಿದೆ. ಕೈಮಾ ಮಾತ್ರ ನೋಡಿ, ಕೈಯಲ್ಲಿ ಸುಮ್ಮನೆ ಎತ್ತಿದ್ರೆ ಹಂಗೆ ಬಿಟ್ಕೊತೈತೆ. ಸ್ವಲ್ಪ ಬಾಂಡಿಂಗ್ ಕಮ್ಮಿನೇ ಯೂಸ್ ಮಾಡಿರೋಂಗಿದ್ರೆ, ಬಾಂಡಿಂಗ್ ಜಾಸ್ತಿ ಹಾಕ್ಬಿಟ್ರೆ ಗಟ್ಟಿ ಆಗ್ಬಿಡುತ್ತೆ. ಹ್ಞೂ mutton ಪೀಸು ದಪ್ಪ ದಪ್ಪ ಇದೆ ಗುರು, ನೋಡಿ ಇಷ್ಟು ದಪ್ಪ ಇದೆ mutton ಪೀಸು. ತಿನ್ನೋದಕ್ಕೆ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ mutton ಪೀಸು. ಮಸಾಲ ಮಾತ್ರ ಸಕ್ಕತ್ತಾಗಿದೆ, ಜ್ಯೂಸಿ ಆಗಿರೋ mutton ಮಸಾಲ ಇದು. ಮುದ್ದೆಗೂ ಸಕ್ಕತ್ತಾಗಿ ಇಷ್ಟ ಆಯಿತು. ಆಮೇಲೆ ಬರೀ ಹಂಗೆ ತಿನ್ನೋದು ಸಕ್ಕತ್ತಾಗಿದೆ. ರೈಸ್ಗೂ ಸೂಪರಾಗಿರುತ್ತೆ. ನಾವು mutton ಚಾಪ್ಸ್ ಅಂತ ತೊಗೊಂಡ್ವಿ, mutton ಚಾಪ್ಸ್ ಚೆನ್ನಾಗಿದೆಯಲ್ಲ ಪೀಸು, ಚರ್ಬಿ ಜೊತೆ ಪೀಸು.
ಒಳ್ಳೆ ಪೀಸ್.
ಹಾಂ ಹಾಂ, mutton ಚಾಪ್ಸ್ ಪೀಸು ಹೆಂಗಿದೆ ನೋಡ್ಗುರು, ಕಚ್ಚೇ ಬಿಡೋಣ. ಸೊ ನಾವು ಆ್ಯಕ್ಚುಲಿ ಇವತ್ತು ಶುಕ್ರವಾರ, ನಾವು ಬುಧವಾರ ಬಂದಿದ್ವಿ. ನಾವು ಎರಡೂವರೆ ಬಂದ್ವಿ. ಎರಡೂವರೆಗೆ ಬಂದರೆ ಬರೀ ಮುದ್ದೆ ಸಿಕ್ತು, mutton ಸಾರು ಸಿಕ್ತು ಅಷ್ಟೇ. ಆ mutton ಸಾರು ಅಂತೂ ಗುರು ಅವತ್ತು ತಿಂದು ನಾವು ಕಳೆದೋದ್ವಿ. ಎರಡೆರಡು ಮುದ್ದೆ ನುಂಗಿದ್ದೀವಿ ಅವತ್ತು ನಾವು.
ಬಾಬಾ ಬಾಬಾ,
ಹ್ಞೂ,
mutton ಸಾರಲ್ಲಿ mutton ಫ್ಲೇವರ್ ಮಾತ್ರ ಇಂಟೆನ್ಸಾಗಿ ಸಿಗುತ್ತೆ.
ಡಿಫ್ರೆಂಟ್ ಆಗಿ ಫ್ಲೇವರು.
ನಿನಗೆ ಈ ಫ್ಲೇವರು ಇಡೀ ಬೆಂಗಳೂರಲ್ಲಿ ಎಲ್ಲೂ ಹುಡ್ಕೊಂಡು ಸಿಕ್ಕಲ್ಲ. ಈ ಫ್ಲೇವರು ಧನಿಯಾ ಒಳ್ಳೆ ಸಕ್ಕತ್ತಾಗಿರೋ ಧನಿಯಾ ಯೂಸ್ ಮಾಡಿರ್ತಾರೆ. ಘಮ್ ಅಂತಿರುತ್ತೆ ಗುರು ಸಾಂಬಾರು. ಮುದ್ದೆಗೆ ಮಾತ್ರ ಸಖತ್ತಾಗಿರುತ್ತೆ. ಆಮೇಲೆ mutton ಚಾಪ್ಸ್ ಪೀಸು ಅಷ್ಟೇ ಸೂಪರಾಗಿದೆ. ಬಿಡ್ಸ್ಕೊಂಡು ತಿಂತಿದ್ರೆ ಎಂತ ಅಂತೀಯಲ್ಲ, ಮಜವಾಗಿದೆ. mutton ಚಾಪ್ಸ್ ಅಷ್ಟೇ. ನಾವು ನಾವು ನಿನ್ನೆ ಟ್ರೈ ಮಾಡಿದ್ದಕ್ಕೆ ಖುಷಿಯಾಗಿ ಇವತ್ತು mutton ಚಾಪ್ಸ್ ತೊಗೊಂಡೆ. ಚಿಕನಲ್ಲಿ ಒಂದು ಎರಡು ಐಟಮ್ ತೊಗೊಂಡಿದ್ದೀನಿ. ಇದು ಚಿಕನ್ ಮಸಾಲೆ, ಸ್ವಲ್ಪ ಕೆಂಪು ಮಸಾಲೆ ಹಾಕಿ ಮಾಡಿರ್ತಾರೆ. ಪೀಸ್ ನೋಡಿ ಹೇಗಿದೆ ಅಂತ, ದಪ್ಪ ಪೀಸು, ಲಾಲಿಪಾಪ್ ಪೀಸ್ ಇದ್ದಂಗಿದೆ ಇದು ಅಲ್ಲ. ನೋಡಿ ಬೆಳ್ಳಲ್ಲಿ ಹೆಂಗೆ ಬಿಡಿಸ್ತೀನಿ ನೀಟಾಗಿ, ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ, ಬೆಂದಿದೆ ಅಂದರೆ ಬೆಳ್ಳಲ್ಲಿ ಬಿಡಿಸಿದ್ರೇ ಬಂದ್ಬಿಡುತ್ತೆ. ಇವತ್ತಂತೂ ನೀವು ಆ್ಯಕ್ಚುಲಿ ಎಲ್ಲಿ ನೀವು ಒಂದ್ಸರಿ ಊಟಕ್ಕೆ ಬಂದರೆ ಆ ಸ್ಮೆಲ್ ಏನಿದೆ, ಆ ಒಂದು ಘಮ ಏನಿದೆ ಮಟನ್ದು, ಬೋಟಿದು, ಎಲ್ಲದ್ರದ್ದು. ನೆನ್ನೆ ನೀವು ನಾನ್ ವೆಜ್ ತಿಂದಿದ್ರು ಇವತ್ತು ಇಲ್ಲಿ ಬಂದರೆ ಅಯ್ಯೋ ನಾನು ಎಷ್ಟೋ ವರ್ಷ ಆಯ್ತು ತಿಂದು ನಾನ್ ವೆಜ್ ಅಂತ ಅನ್ಸ್ಬಿಡುತ್ತೆ. ಎಷ್ಟು ಬೇಕೋ ತಿನ್ಬೇಕು ತಿನ್ಬೇಕು ಅಂತ ಅನ್ಸಿರುತ್ತೆ. ಇವನೇನು ಬರ್ಗೆಟ್ ಒಂಥರ ಆಡ್ತಿದ್ದ ಅವಾಗಲಿಂದ, ಇವ್ರು ಕೊಡ್ಸು ತಗೋರು ತಗೋರು ಅಂತಿದ್ದ.
ಹರ್ಷ ಬಿಡಿ ಗುರು.
ಮೇಕಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಬಂದ ತಕ್ಷಣನೇ ಘಮ್ಮನ್ನತ್ತೆ.
ಸ್ಮೆಲ್ಗೆ ಹೆಂಗಿತ್ತು, ತಿನ್ಬೇಕು ಅನ್ಸಿತ್ತು.
ಈ ರೋಡಿಗೆ ಬಂದರೆ ಘಮ್ಮನ್ನತ್ತೆ ಗುರು ನಿಮಗೆ. ಪಕ್ಕದ ರೋಡಲ್ಲೂ ಘಮ್ಮನ್ನತ್ತೆ. ಒಟ್ಟಿನಲ್ಲಿ ನೀವು ಏನಾರು ಬರ್ತಿದ್ರೆ ಅಷ್ಟು ಸಖತ್ತಾಗಿರುತ್ತೆ. ಚಿಕನ್ ಮಾತ್ರ ಸೂಪರ್ ಆಗಿದೆ, ಬೆಂದಿದೆ. ಆಮೇಲೆ ಮಸಾಲೆ ಅಷ್ಟೇ ಮೈಲ್ಡಾಗಿದೆ, ನೋಡೋಕೆ ಮಾತ್ರ ಕೆಂಪಿದೆ, ಮೈಲ್ಡಾಗಿರೋ ಮಸಾಲ ಚೆನ್ನಾಗಿರ್ತಿದೆ, ಸಖತ್ತಾಗಿದೆ. ಇದು ಚಿಕನ್ ಫ್ರೈ ಇನ್ನು ಇದಿನ್ನೂ ಸಖತ್ತಾಗಿರುತ್ತೆ. ಆಹಾ, ಇದಿನ್ನೂ ಸೂಪರಾಗಿರುತ್ತೆ ಗುರು. ಯಾಕೆ ಹೇಳಿ, ಈ ಮಸಾಲೆನೇ ಹೆಂಗೆ ಕಾಣಿಸ್ತಿದೆ ಕಣ್ಣಿಗೆ.
ಏನಿದು chicken?
Chicken fry, chicken fry ಅದು ಚಿಕನ್ ಮಸಾಲೆ, ಇದು ಚಿಕನ್ ಫ್ರೈ. ಆಹಾ, ಗಟ್ಟಿ ಮಸಾಲೆ, ಕರಿಬೇವೆಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿರ್ತಾರೆ. ಆ ಫ್ರೈ ಒಗ್ಗರಣೆದು ಮಜವಾಗಿದೆ. ಸ್ವಲ್ಪ ಆಯಿಲಿ ಆಯಿಲಿ ಇದು, ಸ್ವಲ್ಪ ಏನು ಜಾಸ್ತಿನೇ ಆಯಿಲಿ ಆಯಿಲಿ, ಮೇ ಬಿ ಅದಕ್ಕೇನೆ ಅನಿಸುತ್ತೆ, ಸ್ವಲ್ಪ ಫ್ಲೇವರ್ ಜಾಸ್ತಿನೇ ಅನಿಸುತ್ತೆ. ಸಕ್ಕತ್ತಾಗಿದೆ ಗುರು ಇದು ತಿನ್ನು, ಸೀರಿಯಸ್ ಸಕ್ಕತ್ತಾಗಿದೆ ಇದು. ಜ್ಯೂಸಿ ಚಿಕನ್
ಗ್ರೇವಿ ಜೊತೆ ತಿನ್ಬೇಕಲ್ಲ, ಮಜಾ ಇರುತ್ತೆ.
ಗ್ರೇವಿ ಜೊತೆನೇ ತಿನ್ಬೇಕಿದು, ಮಜವಾಗಿದೆ. ಆ್ಯಕ್ಚುಲಿ ಮುದ್ದೆಗೆ mutton ಚಾಪ್ಸ್ದು ಗ್ರೇವಿ ಬಿಟ್ಟರೆ ಕೈಮಾ ಗ್ರೇವಿ ಎರಡು ಸಕ್ಕತ್ತಾಗಿರುತ್ತೆ. ಆಹಾ ಹಾ ಹಾ, ಎರಡು ಮುದ್ದೆ ಕಮ್ಮಿ ಅಂದರೆ ಎರಡು ಮುದ್ದೆ ತಿಂತೀರ ಯಾರಾದರೂ ಬಂದರೆ ನೀವು.
ಇದಕ್ಕೆ mutton ಸೇರ್ವಾ ಇದೇ ಸರಿ, ಇದೇ ಸೂಪರು.
ಚಾಪ್ಸು.
ಅದೇ ಚಾಪ್ಸ್ ಗ್ರೇವಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಟನ್ದು ಆ ಫ್ಲೇವರ್ ಜಾಸ್ತಿನೇ ಸಿಗುತ್ತೆ. ಆಮೇಲೆ ಯೂಸ್ ಮಾಡಿರೋ ಮಸಾಲನೂ ಅಷ್ಟೇ ಸಖತ್ ಫ್ಲೇವರ್ಫುಲ್ ಆಗಿದೆ. ಜಾಸ್ತಿ ನಿಮಗೆ ಧನ್ಯದು ಮತ್ತು mutton ಫ್ಲೇವರ್ ಜಾಸ್ತಿ ಸಿಗುತ್ತೆ. ಎತ್ಕೊಂಡ್ರೆ ಕೈಗೆ ಗಮ್ ಅನ್ನುತ್ತೆ. ಆಹಾ, ಜಾಸ್ತಿ ಶೇರ್ವ ಹಾಕೊಂಡು ತಿನ್ನಬೇಕು, ಜಾಸ್ತಿ ಸಾರು ಸಾಂಬಾರು ಹಾಕೊಂಡು ತಿನ್ನಬೇಕು. ಇಲ್ಲಿ ಎಲ್ಲ ಮಾಡೋರೆಲ್ಲ ಫ್ಯಾಮಿಲಿನೇ, ಯಾರು ಕೆಲಸದವ್ರು ಇಟ್ಕೊಂಡಿಲ್ವಂತೆ. ಯಾರು ಪಾತ್ರೆ ತೊಳೆಯೋರು ಮಾತ್ರ ಕೆಲಸದವರು, ಬಿಟ್ಟರೆ ಎಲ್ಲ ಫ್ಯಾಮಿಲಿನೇ. ಇದೊಂದು ಬಿಲ್ಡಿಂಗ್ ಏನಿದೆಯಲ್ಲ ಪೂರ್ತಿವರೆಗೂ ನಿಮಗೆ ಕೆಳಗಡೆ ಫುಲ್ಲು ಒಂಥರ ಮನೆ ಇದು, ಮನೆಯೇ ಇವರು ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಕಡೆ ಮುದ್ದೆ ರೆಡಿ ಆಗ್ತಿರುತ್ತೆ, ಒಂದು ಕಡೆ ಸಣ್ಣ ಪುಟ್ಟ ಕೈಮಾ ಅದು ಮಾಡೋದಂತೆ ಅದಂತ ಇದಂತ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ಮೇನ್ ಏನಿದೆ ಅಡುಗೆಗಳಾಗೋದು ಒಂದು ಜಾಗ, ಅದು ಮಧ್ಯದಲ್ಲಿ ಎಲ್ಲ ಐಟಮ್ ಅಲ್ಲಿ ಪ್ರಿಪ್ರೇಷನ್ ಆಗ್ತಿರುತ್ತೆ. ಸ್ವಲ್ಪ ಕಂಜೆಸ್ಟೆಡು ನಿಮಗೆ ಒಳಗಡೆ ಹೋಗಿ ಊಟ ಮಾಡೋದು ಕಂಜೆಸ್ಟೆಡು, ಬಟ್ ಬೇಗ ಬಂದರೆ ನಿಮಗೆ ಬೇಗ ಸಿಗುತ್ತೆ. ಇಲ್ಲಾಂದರೆ ಒಂದು ಹದಿನೈದು ನಿಮಿಷ ವೆಯ್ಟ್ ಮಾಡಬೇಕು, ಇನ್ನೊಬ್ರು ಎದ್ದು ಬರೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಈ ಥರ ಆರಾಮಾಗಿ ಕೂತ್ಕೊಂಡು
ಆಲ್ಮೋಸ್ಟ್ ಚಿಕನ್ ಖಾಲಿ,
ಹಾಂ ಖಾಲಿ ಖಾಲಿ ಆಗೋಗುತ್ತೆ.
ಚಿಕನ್ ಖಾಲಿ ಅಂತೆ.
ಒಟ್ಟಿನಲ್ಲಿ ಒಂದು ಎರಡು ಗಂಟೆ ಅಂದ್ಕೊಳ್ಳಿ, ಎರಡು ಗಂಟೆಗೆ ಆಲ್ಮೋಸ್ಟ್ ಐಟಮ್ ಖಾಲಿ ಆಗ್ಬಿಡುತ್ತೆ. ಪ್ಲಸ್ ಇನ್ನೊಂದೇನೆಂದರೆ ಪಾರ್ಸಲ್ ಸಪ್ರೇಟ್ ಆಗಿದೆ. ಅವ್ರ ಮನೆ ಇರೋದಕ್ಕೆ ವಾಸವಾಗಿರೋ ಮನೆ, ಅಲ್ಲಿ ನಿಮಗೆ ಪಾರ್ಸಲ್ ಕೊಡ್ತಾರೆ. ಪಾರ್ಸಲು ಬ್ಯುಸಿ ಇರ್ತಾರೆ, ಪಾರ್ಸಲು ಲೈನು, ಇಲ್ಲೂ ಲೈನು, ಟಿಕೆಟ್ ಅಂದರೆ ಟೋಕನ್ ತೊಗೋಬೇಕು, ತೊಗೊಂಡು ಕುತ್ಕೋಬೇಕು, ಅವ್ರು ಬಂದು ಕೊಡ್ತಾರೆ, ಸರ್ವಿಸ್ ಮಾಡ್ತಾರೆ ಒಟ್ಟಿನಲ್ಲಿ. ಅದೊಂದು ಇದು. ಇಲ್ಲಾಂದರೆ ನೀವೇ ಹೋಗಿ ತಗೋಬೇಕಾಗಿರುತ್ತೆ. ನಮಗೆ ಜಾಗ ಇದಂತೂ ಸಿಕ್ತು ಅಟ್ಲೀಸ್ಟ್ ಅಲ್ಲ.
ಅಲ್ಲ, ಅದು ಸಿಗ್ತಿರ್ಲಿಲ್ಲ ಸರಿ.
ಹ್ಞೂ ಚೆನ್ನಾಗಿದೆ. ನಿನ್ನೆ ಆ್ಯಕ್ಚುಲಿ ಲಾಲಿಪಾಪ್ ತಿಂದ್ವಿ ನಾವು ಮೊನ್ನೆ ಬಂದಾಗ. ಸ್ವಲ್ಪ ಅಂದರೆ ಅದು ಜ್ಯೂಸಿನೆಸ್ ಅಷ್ಟು ಇರಲಿಲ್ಲ ಲಾಲಿಪಾಪಲ್ಲಿ, ಸ್ವಲ್ಪ ಡ್ರೈ ಡ್ರೈ ಅಂತ ಅನಿಸ್ತು. ಬಟ್ ಟೇಸ್ಟ್ ಚೆನ್ನಾಗಿತ್ತು. ಸ್ವಲ್ಪ ಜ್ಯೂಸಿ ಅದು ಆ ಜ್ಯೂಸಿನೆಸ್ ಇರಲಿಲ್ಲ, ಅದಕ್ಕೆ ನಾವು ಇವತ್ತು ತಗೊಳ್ಳೇ ಇಲ್ಲ. ಬಟ್ ಈ ಎಲ್ಲ ಐಟಮ್ ಸಕ್ಕತ್ತಾಗಿದೆ. ನನಗೊಂದು ಸಿಕ್ಕಾಪಟ್ಟೆ ಇಷ್ಟ. ಚಿಕನ್ ಫ್ರೈ ಸಕ್ಕತ್ತು ಇಷ್ಟ ಆಯಿತು. mutton ಚಾಪ್ಸು, ಕೈಮಾ ಕೈಮಾ ಸಾಂಬಾರು, ಮುದ್ದೆ ಸೂಪರಾಗಿದೆ. ಬಂದರೆ ಟ್ರೈ ಮಾಡಿ, ಈ ಕಡೆ ಬಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ. ಅಥೆಂಟಿಕ್ ಆಗಿರೋ ಒಂದು ನಾನ್ ವೆಜ್ ಊಟ, ನಾಟಿ ಸ್ಟೈಲ್ ಅಂತ ಅಂದ್ಕೊಳ್ಳಿ, ಇಲ್ಲ ಮನೆ ಸ್ಟೈಲ್ ಅಂತ ಅಂದ್ಕೊಳ್ಳಿ, ಬೆಸ್ಟಾಗಿರುತ್ತೆ. ನಿಂಗೆ ಹೆಂಗೆ ಅನಿಸ್ತು?
mutton ಚೆನ್ನಾಗಿದೆ ಗುರು, ಭಯಂಕರ ಇಷ್ಟ ಆಯಿತು.
mutton ಸಾಂಬಾರು ಅಂತೂ ನನಗಂತೂ ಹೆವಿ ಭಯಂಕರ ಇಷ್ಟ ಆಗೋಯ್ತು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಇಷ್ಟ ಆಗಿದೆ ವೀಡಿಯೋ ಅಂದ್ಕೊಂಡಿದ್ದೀನಿ. ಬಾಯ್. ಆ ಲೊಕೇಶನಾ? ಲೊಕೇಶನ್ ಅವ್ರಿಗೆ ಹೇಳೋದು ಬೇಕಾಗಿಲ್ಲ. ಇದು meghana mess ಇಲ್ಲ Aunty Mane Oota ಅಂತ ಹಾಕಿದ್ರು ಗೂಗಲಲ್ಲಿ ಬರುತ್ತೆ.
ನಮಗೆ ಗೊತ್ತಿಲ್ಲ, ನಾವು ಹುಟ್ಟಿ ಬೆಳೆದವ್ರು ಬ್ಯಾಂಗ್ಳೂರಲ್ಲಿ.
ಬಟ್ ಹುಡ್ಕೊಂಬರ್ಬೇಕಿಲ್ಲಿ ಗಲ್ಲಿ ಗಲ್ಲಿ. ಲೊಕೇಶನ್ ಒಂದ್ಸರಿ ಕನ್ಫ್ಯೂಸ್ ಮಾಡ್ಬಿಡುತ್ತೆ ಇದನ್ನ. ನಾನು ನಿನ್ನೆ ಬರ್ಬೇಕಾದ್ರೆ ಎಲ್ಲೆಲ್ಲ ಸುತ್ತ ಬಂದ್ವಿ.
ಫಸ್ಟ್ ಇದ್ರೊಳಗೆ ಬನ್ನಿ ನಾವು.
ಹಾಂ.
ಕರೆಕ್ಟಾಗಿ ಇರುವಂಥ ಒಂದು.